ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಸ್ಮೂದಿ ರೆಸಿಪೀಸ್ ಹಾಕ್ದಾಗಿಂದ ನಂಗೆ ಎಷ್ಟೊಂದು ಮೆಸೇಜಸ್, ಮ್ಯಾಮ್ ಸೂಪರ್ ಈಸಿ ಆಗಿದ್ರೆ ಆದರೆ ಇನ್ನೂ ಏನಾದರೂ ವೆರೈಟಿ ಕೊಡಿ. ಆ್ಯಂಡ್ ತುಂಬ ಜನ ನಾನು ಒಂದು ದಿವಸಕ್ಕೆ ಈ ಕೋವಿಡ್ ಟೈಮಲ್ಲಂತೂ ಅದು ಎಷ್ಟು ಕಾಫಿ ಟೀ ಕುಡಿತಾ ಇದ್ದೀನಿ ಅಂದರೆ ಬೇರೆ ಏನಾದರೂ ಮಾಡ್ಬೋದಾ ಅಂತ. ಎಸ್, ಕಾಫಿ ಟೀಗೆ ಬದಲಾಗಿ ಸ್ಮೂದೀಸ್ ಯಾವಾಗಲೂ ಮಾಡ್ತೀವಿ. ಅದರ ಜೊತೆಗೆ ವೆಯ್ಟ್ ಲಾಸಿಗೆ ಸೂಪರ್ ಈಸಿ ಆಗಿರೋಂಥದ್ದು ಇವತ್ತು ನಿಮ್ಮೆಲ್ಲ ರಿಕ್ವೆಸ್ಟ್ಗೋಸ್ಕರ ಗೋಲ್ಡನ್ ಮಿಲ್ಕ್.
ನಾನಿವತ್ತು ನೂರೈವತ್ತು ಎಮ್ ಎಲ್ ಅಷ್ಟು ಸ್ಕಿಮ್ ಮಿಲ್ಕ್ ತೊಗೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನದ ಪೌಡ್ರ್ ಹಾಕಿದ್ದೀನಿ. The best benefits ಟರ್ಮರಿಕ್ದು ನಮಗೆ ಸಿಗಬೇಕು ಅಂದರೆ ಒಂದಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಆ್ಯಡ್ ಮಾಡಬೇಕು. ಒಂದು ಸಣ್ಣ ಚಿಟಿಕೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕಿದಾಗ ಈ ಎರಡದು ಕಾಂಬಿನೇಷನಿಂದ ದೇಹಕ್ಕೆ ಅಬ್ಸಾರ್ಪ್ಷನ್ ಸೂಪರ್ ಆಗಿರುತ್ತೆ. ಅದರ ಜೊತೆಗೆ ಏಲಕ್ಕಿ ಪೌಡ್ರ್ ಒಂದು ಚಿಟಿಕೆ, ನಮಗೆ ಬಿ ಪಿ ಲೋವರ್ ಆಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಆ್ಯಂಡ್ ಸಿನಮನ್ ಪೌಡರ್, ಚಕ್ಕೆ ಪೌಡರ್ ಬ್ಲಡ್ ಶುಗರ್ಸ್ನ ಕಂಟ್ರೋಲ್ ತೊಗೊಂಬರೋಕ್ಕೆ. ಅದರ ಜೊತೆಗೆ ಒಣಶುಂಠಿ ಪೌಡರ್, ಡ್ರೈ ಜಿಂಜರ್, ಇದು ನಮಗೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಪೀರಿಯಡ್ಸ್ ಟೈಮಲ್ಲಿ ಸ್ಟಮಕ್ ಪೇನ್ ಇದ್ದಾಗ ಈ ಒಂದು ಕಾಂಬಿನೇಷನ್ ತುಂಬ ಹೆಲ್ಪ್ ಆಗತ್ತೆ. ಇದೆಲ್ಲನೂ ಒಂದು ಬಾಯ್ಲ್ ಬಂದ ನಂತರ ಕೂಲ್ ಡೌನ್ ಸ್ವಲ್ಪ ಆಗಕ್ಕೆ ಬಿಟ್ಬಿಟ್ಟು ಇದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ವೆಯ್ಟ್ ಲಾಸಿಗೆ ಆ್ಯಡ್ ಮಾಡ್ತಾ ಇದ್ದೀವಿ. ಅದೇನಂದು ನೋಡೋಣ ಬನ್ನಿ.
ಅದು ಈ ಟರ್ಮರಿಕ್ ಗೋಲ್ಡನ್ ಮಿಲ್ಕ್ಗೆ ಏನು ಆ್ಯಡ್ ಮಾಡ್ತಾ ಇದೀವಿ ಅಂದರೆ, ನಾನು ಆಲ್ರೆಡಿ ಸೋಕ್ ಮಾಡಿಟ್ಟಿರುವಂಥ chia seeds almost around two teaspoons ಹಾಕ್ತಾ ಇದ್ದೀನಿ. ಮ್ಯಾಮ್, ತಿಂಡಿ ಬದಲಾಗಿ ಇಷ್ಟೇ ಸಣ್ಣ ಲೋಟದಲ್ಲಿ ಕುಡಿದ್ಬಿಟ್ಟು ಸಾಕು ಅಂತೀರಾ? ಇದು ಒಂದು ವೇಳೆ ಟೀ ಕಾಫಿ ಕುಡಿಯೋರು ಸಣ್ಣ ಲೋಟದಲ್ಲಿ ಒಂದು ನೂರೈವತ್ತು ಎಮ್ ಎಲ್ ಅಲ್ಲಿ ಮಾಡ್ಕೊಂಡಾಗ ಅದಕ್ಕೆ ಬದಲಾಗಿ ತಗೋಬೋದು. ಇಲ್ಲ ಮ್ಯಾಮ್, ನಾನು ತಿಂಡಿಗೆ ಬದಲಾಗಿ ತಗೋಬೇಕು ಅಂದರೆ ಇನ್ನೂ ಒಂದು ದೊಡ್ಡ ಲೋಟದಲ್ಲಿ ತಗೊಳ್ಳಿ. ಆರಾಮಾಗಿ ಒಂದು two fifty M L skim milk ಬಳಸ್ತೀನಿ ಆಯಿತಾ ನಾನು. ಸೊ ಸ್ಕಿಮ್ ಮಿಲ್ಕಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡು ನೀವು ಕುಡಿದಾಗ ಬ್ರೇಕ್ಫಾಸ್ಟ್ ಅಲ್ದಂಗೆ ಈ ಗೋಲ್ಡನ್ ಮಿಲ್ಕ್ನ ವಿತ್ ಚಿಯಾ ಸೀಡ್ಸ್ ಟ್ರೈ ಮಾಡ್ಬೋದು. ಎಸ್, ಮರಿಬೇಡಿ, ನಿಮ್ಮ ಈ ಪಿಕ್ಕನ್ನ ನೀವೇನು ಮಾಡಿದ್ದೀರಾ ನಮಗೆ ಟ್ಯಾಗ್ ಮಾಡಿ. ಆ್ಯಂಡ್ ಎಸ್, ಈ ಥರ ಡಿಫ್ರೆಂಟಾಗಿ ವಿಶೇಷವಾಗಿ ರೆಸಿಪೀಸ್, ಸಿಂಪಲ್ ರೆಸಿಪೀಸ್ ಬೇಕು ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.